ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. Welcome welcome back to the channel. ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ಇನ್ಸ್ಟಾಗ್ರಾಮ್, ಯಾವುದೇ ಒಂದು ಸೋಷಿಯಲ್ ಮೀಡಿಯಾ ಆಗಲಿ, ಅದರಲ್ಲಿ ಈಗ ಟ್ರೆಂಡಿಂಗ್ನಲ್ಲಿರುವಂಥದ್ದು ಗಿಬ್ಲಿ ಆರ್ಟ್. ನನ್ನ ಫೋಟೋ ಅಂತೂ ನಿನ್ನೆ ನಾನು ಮಾಡಿದೆ ಅಷ್ಟೇ. ಸೊ ನಿಮಗೆ, ನನಗೆ ಸಾಕಷ್ಟು ಮಂದಿ ಮೆಸೇಜ್ ಮಾಡಿ ಕೇಳಿದರು, ನನಗೂ ಒಂದು ಮಾಡಿಕೊಡು ಅಥವಾ ನನಗೂ ಹೇಳಿಕೊಡು ಯಾವ ರೀತಿ ಮಾಡೋದು ಅಂತ. ಸೊ ಯಾವ ರೀತಿ ಮಾಡೋದು ಅಂತ ಈ ವಿಡಿಯೋ ಮುಖಾಂತರ ನಿಮಗೆ ತಿಳಿಸಿಕೊಡ್ತೇನೆ. ಆ್ಯಂಡ್ ಈ ಒಂದು ನಾನು ಯಾವುದು ಟ್ರಿಕ್ ಹೇಳ್ತೇನೆ, ಅದರಿಂದ ನಿಮಗೆ ಯಾವ ರೀತಿ ಕೂಡ ಪೇ ಮಾಡಿ ಮಾಡಬೇಕಂತಿಲ್ಲ, ಫ್ರೀಯಾಗಿ ನೀವು ಗಿಬ್ಲಿ ಆರ್ಟನ್ನು ಮಾಡ್ಬೋದು. So without any further delay, let's get started.
ಮೊದಲು ನಾನು ಚಾಟ್ ಜಿಪಿಟಿಯಲ್ಲಿ ಯಾವ ರೀತಿ ಮಾಡೋದಂತ ಹೇಳಿಕೊಡ್ತೇನೆ. ಚಾಟ್ ಜಿಪಿಟಿ ಓಪನ್ ಮಾಡಿದ ತಕ್ಷಣ ಲೆಫ್ಟ್ ಸೈಡ್ ಕಾರ್ನರಲ್ಲಿ ಪ್ಲಸ್ ಮಾರ್ಕ್ ಇದೆ. ಅದರಲ್ಲಿ ಆಲ್ಬಮ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮಗೆ ಬೇಕಾದ ಫೋಟೋ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದಮೇಲೆ ಮೆಸೇಜ್ ಚಾಟ್ ಜಿಪಿಟಿ ಅಂತ ಏನಿದೆ, ಅದರಲ್ಲಿ "Turn my photo into Ghibli image" ಅಂತ ಟೈಪ್ ಮಾಡಿ. ಆ ಮೆಸೇಜ್ ಟೈಪ್ ಮಾಡಿ ಆದಮೇಲೆ ರೈಟ್ ಸೈಡ್ ಕಾರ್ನರಲ್ಲಿ ಒಂದು ಆ್ಯರೋ ಮಾರ್ಕ್ ಇದೆ, ಅಪ್ ಸೈಡ್ ತೋರಿಸುವಂಥ ಆ್ಯರೋ ಮಾರ್ಕ್ ಇದೆ, ಅದರಲ್ಲಿ ಒತ್ತಿ. ಅದಾದಮೇಲೆ ಸ್ವಲ್ಪ ಹೊತ್ತು ಲೋಡ್ ಆಗುತ್ತೆ. ಅದಾದಮೇಲೆ ಗೆಟಿಂಗ್ ಸ್ಟಾರ್ಟೆಡ್ ಅಂತ ಲೋಡ್ ಆಗುತ್ತೆ. ಅದಾದಮೇಲೆ ಸ್ವಲ್ಪ ಹೊತ್ತು ಕಾಯಬೇಕಾಗುತ್ತೆ. ಒಂದು ಜಾಸ್ತಿ ಅಂದರೆ 5 ಮಿನಿಟ್ಸ್, 3 ಟು 4 ಮಿನಿಟ್ಸಲ್ಲಿ ನಿಮ್ಮ ಇಮೇಜಲ್ಲಿ ಬಂದುಬಿಡುತ್ತೆ. ಸೊ ನಾವಿಲ್ಲಿ ಪೇ ಮಾಡದೆ ಮಾಡ್ತಾ ಇದ್ದೇವಲ್ವಾ, ಅದಕ್ಕೋಸ್ಕರ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಬೇಕಾಗತ್ತೆ. ಮತ್ತೆ ನೀವು ಜಾಸ್ತಿ ಫೋಟೋಸನ್ನು ಟ್ರೈ ಮಾಡ್ಲಿಕ್ಕಾಗಲ್ಲ. ಅಂದರೆ ನೀವು ಎಷ್ಟು ಬೇಕೋ ಅಷ್ಟು ಗಿಬ್ಲಿ ಆರ್ಟನ್ನು ಮಾಡ್ಬೋದು. ಬಟ್ ಈಗ ಅಟ್ ಅ ಮೂಮೆಂಟ್ ನೀವು ತುಂಬ ಟ್ರೈ ಮಾಡಿದರೆ, ಅಂದರೆ ಮೂರ್ನಾಲ್ಕು ನೀವು ಇಮೇಜ್ ಮಾಡಿದ ಮೇಲೆ ವೆಯ್ಟ್ ಫಾರ್ ಅ ಮಿನಿಟ್ ಅಂತ ಬರುತ್ತೆ, ಅಥವಾ ಕೆಲವೊಂದ್ಸಲಿ ವೆಯ್ಟ್ ಫಾರ್ ಅವರ್ಸ್ ಅಂತ ಬರುತ್ತೆ. It depends. So ಈಗ ಗಿಬ್ಲಿ ಆರ್ಟ್ ಚಾಟ್ ಜಿಪಿಟಿಯಲ್ಲಿ ಆಯಿತು. ಇನ್ನೊಂದು ಯಾವ ಆ್ಯಪ್ ಅಂದರೆ ಟ್ವಿಟರ್ ಆರ್ ಈಗ ಎಕ್ಸ್ ಆ್ಯಪ್. ಅದರಲ್ಲಿ ಕೂಡ ನಾವು ಗಿಬ್ಲಿ ಆರ್ಟನ್ನು ಫ್ರೀಯಾಗಿ ಕ್ರಿಯೇಟ್ ಮಾಡ್ಬೋದು. ಸೊ ಈಗ ಚಾಟ್ ಜಿಪಿಟಿಯಲ್ಲಿ ಇಮೇಜ್ ರೆಡಿ ಆಗಿದೆ. ನಾನೀಗ ಗ್ಯಾಲರಿಗೆ ಸೇವ್ ಮಾಡ್ಕೊಂಡಿದ್ದೇನೆ. ಇನ್ನೊಂದು ಆ್ಯಪ್ ಟ್ವಿಟರ್ ಆರ್ ಎಕ್ಸ್, ಗ್ರಾಕ್ ಅಂತ ಇದೆ ಅಲ್ಲಿ. ಅದನ್ನು ಸೆಲೆಕ್ಟ್ ಮಾಡಿಕೊಂಡು ನಮ್ಮ ಫೋಟೋವನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೇಮ್ ಪ್ರೊಸೀಜರ್, ನಾವು ಯಾವ ರೀತಿ ಚಾಟ್ ಜಿಪಿಟಿಯಲ್ಲಿ ಫಾಲೋ ಮಾಡಿದ್ವಿ, ಅದೇ ಪ್ರೊಸೀಜರನ್ನು ಇಲ್ಲಿ ಕೂಡ ಫಾಲೋ ಮಾಡ್ತಾ ಇದ್ದೇವೆ. ಸೇಮ್ ಇಮೇಜ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದಮೇಲೆ "Turn my photo into Ghibli image". ಅದಾದಮೇಲೆ ನೀವು ಇನ್ನೊಂದಷ್ಟು ಆ್ಯಡ್ ಮಾಡ್ಬೋದು, ಅಂದರೆ "Without any changes in my background", ಈ ಥರ ಏನಾದರೂ ನೀವು ಬರಿಬೋದು. ಬಟ್ ನಿಮಗೆ ಎಷ್ಟೊಂದು ಕ್ಲಾರಿಟಿಯಾಗಿ ಅಥವಾ ಸ್ಯಾಟಿಸ್ಫ್ಯಾಕ್ಷನ್ ಕೊಡೋ ಅಂಥದ್ದು ಚಾಟ್ ಜಿಪಿಟಿಯಲ್ಲಿ, ಆ ರೀತಿ ಟ್ವಿಟ್ಟರ್ನಲ್ಲಿ ಬರಲ್ಲ. But you can give a try ಅಷ್ಟೇ. ಬಟ್ ಕಂಪ್ಯಾರಿಟಿವ್ಲಿ ನಮಗೆ ಚಾಟ್ ಜಿಪಿಟಿಯಲ್ಲಿ ತುಂಬ ಹೊತ್ತು ವೆಯ್ಟ್ ಮಾಡಬೇಕಾಗತ್ತೆ ಒಂದು ಗಿಬ್ಲಿ ಇಮೇಜ್ ಬರಬೇಕಾದ್ರೆ. ಬಟ್ ಟ್ವಿಟ್ಟರಲ್ಲಿ ಸ್ವಲ್ಪ ಬೇಗನೆ ಬರುತ್ತೆ. ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದ ನಂತರ ಬಂದುಬಿಡುತ್ತೆ. ಬಟ್ ಸ್ಯಾಟಿಸ್ಫ್ಯಾಕ್ಷನ್ ನಮಗೆ ಚಾಟ್ ಜಿಪಿಟಿಯಲ್ಲಿ ಬಂದಷ್ಟು ಟ್ವಿಟ್ಟರ್ನಲ್ಲಿ ಬರಲ್ಲ. ನೀವು ಕೂಡ ನೋಡ್ಬೋದು ಇಲ್ಲಿ ಟ್ವಿಟ್ಟರ್ನಲ್ಲಿ ಯಾವ ರೀತಿ ಇಮೇಜ್ ಬಂದಿದೆ ಮತ್ತು ಚಾಟ್ ಜಿಪಿಟಿಯಲ್ಲಿ ಯಾವ ರೀತಿ ಬಂದಿದೆ ಅಂತ. ನಾನು ಸೇಮ್ ಇಮೇಜನ್ನು ಎರಡಕ್ಕೂ ಕೂಡ ಹಾಕಿದ್ದೇನೆ. ಯಾವ ರೀತಿ ರಿಸಲ್ಟ್ ಬಂದಿದೆ ನೋಡಿ. ಇದು ಲೈಕ್ ಕಾರ್ಟೂನಿಶ್ ಬರ್ತಾ ಇದೆ, ಅಂದರೆ ಅಷ್ಟೊಂದು ಸ್ಯಾಟಿಸ್ಫ್ಯಾಕ್ಷನ್ ಬರ್ತಿಲ್ಲ. ಬಟ್ ChatGPTಯಲ್ಲಿ ಎಷ್ಟು ಕ್ಲಾರಿಟಿಯಿಂದ ಬಂದಿದೆ. ಇದು ನನಗೆ ಅನಿಸಿದ್ದು, ನೀವು ಕೂಡ ಟ್ರೈ ಮಾಡಿ ನೋಡಿ.
ಸೊ ಈಸಿಯಾಗಿ ಗಿಬ್ಲಿ ಆರ್ಟನ್ನು ಫ್ರೀಯಾಗಿ ಯಾವ ರೀತಿ ಮಾಡೋದಂತ ನಿಮಗೆ ನಾನು ತಿಳಿಸಿಕೊಟ್ಟಿದ್ದೇನೆ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ please like, share and comment ಮತ್ತು ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ, until next video, take care, bye.